मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ರಾಜ್ಯ ರಾಜಕೀಯದಲ್ಲಿ ಒಂದು ಹೊಸ ತಿರುವು ನಡೆಯುತ್ತಾ ಅಂತ ಹೇಳಿ ಎಲ್ಲಾ ಕಡೆ ಎಲ್ರು ನೋಡ್ತಾ ಇದ್ದಾರೆ. ಯಾಕಂದ್ರೆ ಬಳ್ಳಾರಿ ಬಳ್ಳಾರಿ ಬಳ್ಳಾರಿಯಲ್ಲಿ ರೆಡ್ಡಿ ಸಹೋದರರು ಬಳ್ಳಾರಿ ರಿಪಬ್ಲಿಕ್ ಮಾಡಿದ್ದನ್ನ ಎಲ್ರು ನೋಡೇ ಇದ್ದೀವಿ. ಆದ್ರೆ ಈಗ ಮತ್ ಅಲ್ಲಿ ಶ್ರೀರಾಮುಲು ರೆಡ್ಡಿ ಸಹೋದರರು ನೈಪತ್ತಿಗೆ ಬಂದ್ಮೇಲೆ ಶ್ರೀರಾಮುಲು ಅವರ ಸ್ಥಾನವನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರು. ಇವತ್ತು ಇದೇ ರೆಡ್ಡಿ ಜನ ಗಾಲಿ ಜನಾರ್ದನ್ ರೆಡ್ಡಿ ಹೇಳ್ತಾ ಇದ್ದಾರೆ, ಶ್ರೀರಾಮುಲು ಅವರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಜ ಸತೀಶ್ ಜಾರಕಿಹೊಳಿಗೆ ಅವ್ರ ಪ್ಲೇಸ್ ರೀಪ್ಲೇಸ್ ಮಾಡ್ಲಿಕ್ಕೆ ಅವ್ರು ಹೋಗ್ತಾ ಇದ್ದಾರೆ ಕರ್ಕೊಂಡು ಹೋಗೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟ ವಿಚಾರ ಅಂತ ಹೇಳಿ ಗಾ ಜನಾರ್ದನ್ ರೆಡ್ಡಿ ಹೇಳ್ತಾ ಇದ್ದಾರೆ. ಆದ್ರೆ ನಾವಿಬ್ರು ಯಾವಾಗ್ಲೂ ಫ್ರೆಂಡ್ಸ್ ಆಗೇ ಇರ್ತೀವಿ ಅಂತ ಹೇಳ್ತಾ ಹೇಳ್ತಾನೆ ಹಿಂದೆ ಅವ್ರ ಮೇಲೆ ಆರೋಪ ಇತ್ತು, ಈ ಆರೋಪ ಇತ್ತು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಏನು ಇವರಿಬ್ರು ಸ್ನೇಹ ಕೆಟ್ಟೋಗಿದ್ಯಾ ಅಥವಾ ನಿಜವಾಗ್ಲೂ ಆ ಬಿಜೆಪಿಯಿಂದ ಇವ್ರು ಕೈ ತೊಳ್ಕೊಳ್ತಿದಾರ? ಇತ್ತೀಚೆಗೆ ಒಂದ ಒಂದು ಸಭೆಯಲ್ಲಿ ಅವರು ಕೋಪ ಮಾಡ್ಕೊಂಡು ಆಚೆ ಬಂದಿದ್ದಾರೆ ಶ್ರೀರಾಮುಲು ಅವರು. ಈ ಎಲ್ಲ ವಿಚಾರಗಳ ವಿಚಾರ ಮಂಥನವನ್ನ ಮಾಡೋಣ. ನಮ್ ಜೊತೆ ಹನುಮೇಗೌಡ್ರು, ನೋಂದಾಯಿತ ಆರ್ ಎಸ್ ಎಸ್ ನ ಮುಖ್ಯಸ್ಥರು ನಮ್ ಜೊತೆ ಇದ್ದಾರೆ. ಅವರು ಬಿಜೆಪಿಯ ಒಳ ಒಳ ಹೊರಗು ಎರಡು ಗೊತ್ತು ಅವ್ರಿಗೆ. ಅದ್ರ ಜೊತೆಗೆ ಆರ್ ಎಸ್ ಎಸ್ ಹೇಗೆ ಒಂದು ಪಕ್ಷಕ್ಕೆ ಸೇರಿದವ್ರನ್ನ ಬಳಸ್ಕೊಂಡಿರುತ್ತೆ, ಇವ್ರನ್ನ ಯಾವ ರೀತಿ ಬಳಸ್ಕೊಂಡಿರ್ಬಹುದು ಅನ್ನೋ ಎಲ್ಲಾ ವಿಚಾರಗಳನ್ನ ತಿಳ್ಕೊಳ್ಳೋಣ. ಸರ್ ಸರ್ ನಮಸ್ಕಾರ.
ನಮಸ್ಕಾರ
ಸರ್. ನಿಜವಾಗ್ಲೂ ಶ್ರೀರಾಮುಲು ಬಿಜೆಪಿ ಬಿಡ್ತಾರಾ? ಬಿಜೆಪಿ ಬಿಡ್ತಾರೆ ಅಂತ ಒಂದ್ ಕಡೆ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ ಗಾಲಿ ಜನಾರ್ದನ ರೆಡ್ಡಿ. ಆದ್ರೂ ಅವ್ರು ನನ್ನ ಸ್ನೇಹಿತರೆ, ಹೋಗೋದು ಬಿಡೋದು ಅವ್ರ ವಿಚಾರ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಬಿಜೆಪಿಯಿಂದ ಬಿಡುಗಡೆ ಆಗುತ್ತಾ ಶ್ರೀರಾಮುಲು ಅವ್ರಿಗೆ? ಜೊತೆಗೆ ಶ್ರೀರಾಮುಲು ಯಾರ ಆ ಕಂಟ್ರೋಲ್ ಅಲ್ಲಿ ಇದ್ದಾರೆ ಸದ್ಯಕ್ಕೆ? ಬಿಜೆಪಿ ಕಂಟ್ರೋಲ್ ಕಾಂಗ್ರೆಸ್ಗೆ ಹಾರ್ಬೇಕು ಅಂತಿದಾರ?
ನಿನ್ನೆ ಅವರು ಬೇಸರದಿಂದ ಹೇಳಿರುವಂತ ಒಂದು ಮಾತು, ನಾನು ಹೀಗೆ ಮುಂದುವರೆದ್ರೆ ನನ್ನ ಪಕ್ಷವನ್ನ ಬಿಡಬೇಕಾಗತ್ತೆ, ಅಥವಾ ನನ್ನನ್ನ ನೆಗ್ಲೆಕ್ಟ್ ಮಾಡಿದ್ರೆ, ನನ್ನನ್ನ ನಿರ್ಲಕ್ಷ್ಯ ಮಾಡಿದ್ರೆ, ಅಥವಾ ಇಲ್ಲಿ ನಾನು ಕೂತ್ಕೊಂಡು ನನಗೆ ಯಾವುದೇ ರೀತಿಯ ಮಾನ್ಯತೆ ಬೆಲೆ ಕೊಡದಿರೇ ಇದ್ರೆ ನಾನು ಯಾಕೆ ಇಲ್ಲಿರ್ಬೇಕು, ನಾನು ಬೇರೆ ಕಡೆ ಹೋಗ್ತೀನಿ ಅನ್ನುವಂಥ ಮಾತುಗಳನ್ನ ಶ್ರೀರಾಮುಲು ಹೇಳಿದ್ದಾರೆ. ಅದು ರಾಧಾ ಮೋಹನ್ ದಾಸ್ ಅವರ, ಅಂದ್ರೆ ಹೈಕಮಾಂಡ್ಗೆ, ಅಂದ್ರೆ ಕರ್ನಾಟಕದ ಉಸ್ತುವಾರಿ ಯಾರಿದ್ದಾರೆ ಅವರ ಎದುರುಗಡೆ ಮಾತನಾಡುವಂತ ಸಂದರ್ಭದಲ್ಲಿ ಈ ಮಾತುಗಳನ್ನ ಹೇಳಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ಜನಾರ್ದನ್ ರೆಡ್ಡಿ. ಜನಾರ್ದನ್ ರೆಡ್ಡಿ ಅವರು ಸೊಂಡೂರಿನಲ್ಲಿ ಬಿಜೆಪಿಯ ಪರ, ಅಂದ್ರೆ ಉಪಚುನಾವಣೆಯ ಸಂದರ್ಭದಲ್ಲಿ ಪ್ರಚಾರ ಮಾಡಲಿಲ್ಲ ಅನ್ನುವಂತಹ ಒಂದು ಆರೋಪ. ಇಲ್ಲಿ ಅತ್ಯಂತ ಮುಖ್ಯವಾಗಿರುವಂತಹ ಭಾಗ ಜನಾರ್ದನ್ ರೆಡ್ಡಿ ಅನ್ನುವಂಥದ್ದಕ್ಕಿಂತಲೂ ಇದರ ಹಿಂದೆ ಬೇರೆ ಬೇರೆ ರೀತಿಯ ಕಾಣದ ಕೈವಾಡಗಳು ಇದಾವೆ. ಆ ಕಾಣದ ಕೈವಾಡಗಳು ಈಗಿನ್ನೂ ಹೆಚ್ಚು ಬೆಳಕಿಗೆ ಬಂದಿಲ್ಲ. ನಿಮಗೆ ಸೂಕ್ಷ್ಮವಾಗಿ ಹೇಳಬೇಕು ಅನ್ನೋದಾದ್ರೆ ನಾವೊಂದ್ ಸ್ವಲ್ಪ ಹಳೆ ಇತಿಹಾಸವನ್ನ ಕೆದಕಿ ನೋಡ್ಬೇಕಾಗತ್ತೆ. ಯಡಿಯೂರಪ್ಪ ಅವರ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಾಗ ಆ ಜಾಗವನ್ನ ತುಂಬಲಿಕ್ಕೆ ಹಿರಿಯರು ಅಂದ್ರೆ ಯಡಿಯೂರಪ್ಪನ ಮನೆತನಕ್ಕಿಂತಲೂ ಅವರಿಗಿಂತಲೂ ತುಂಬಾ ಹಳೆಯ ಸಂಘ ಹಿನ್ನೆಲೆ ಹೊಂದಿದ್ದಂತಹ ಜಗದೀಶ್ ಶೆಟ್ಟರ್ ಮತ್ತು ಲಿಂಗಾಯತ ಅಂದ್ರೆ ಪ್ರಮುಖ ಒಂದು ಜ ಜಾತಿಯ ಜನಾಂಗದವರಾದಂತಹ ಜಗದೀಶ್ ಶೆಟ್ಟರ್ ಅವರು ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತ ಒಂದು ಇದಕ್ಕೆ ನಾನು ಸೀನಿಯರ್ ಅನ್ನೋ ರೀತಿಯಲ್ಲಿ ಅವರು ಹೊರಟರು. ಆಗ ಯಡಿಯೂರಪ್ಪ ಅವರನ್ನ ಪಕ್ಕಕ್ಕೆ ತಳ್ಳಿ ಸದಾನಂದ ಗೌಡರನ್ನ ಕರ್ಕೊಂಬಂದ್ರು. ಏನಕ್ಕೆ ಅಂತ ಹೇಳಿದ್ರೆ, ನಾನೇ ಹೇಳದಂಗೆ ಕೇಳುವಂತ ವ್ಯಕ್ತಿ ಇರಬೇಕು, ನಾನು ಹೇಳಿದ್ದನ್ನ ಕೇಳಬೇಕು, ನಾನು ಇಲ್ದಿರ ಇದ್ರು ನಂದೇ ಮಾತಲ್ಲಿ ನಡಿಬೇಕು ಅನ್ನುವಂಥ ಕಾರಣಕ್ಕೆ. ಆದರೆ ಸದಾನಂದ ಗೌಡರು ಒಂದು ವರ್ಷದೊಳಗಡೆ ಯಡಿಯೂರಪ್ಪನ ಮಾತನ್ನ ಧಿಕ್ಕರಿಸಿದ್ರು ಅಂತ ಹೇಳಿ ಅದೇ ಯಡಿಯೂರಪ್ಪನ ಇದು ಯಡಿಯೂರಪ್ಪ ಸದಾನಂದ ಗೌಡರನ್ನ ಕಿತ್ತಾಕಿ ಯಾರನ್ನ ವಿರೋಧ ಮಾಡಿದ್ರೋ ಅದೇ ಜಗದೀಶ್ ಶೆಟ್ಟರ್ನ ಮತ್ತೆ ಆ ಜಾಗಕ್ಕೆ ಕೂಡಿಸಿದ್ದು. ಇದು ಇತಿಹಾಸ. ಇದು ನಾವು ಗಮನಿಸಿದಾಗ ಗೊತ್ತಾಗತ್ತೆ. ಇದೇ ರೀತಿಯ ಒಂದು ಪರಿಸ್ಥಿತಿ ಈಗ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ವಿಚಾರದಲ್ಲಿ ಇದೆ. ಈ ಹಿಂದೆ ಜನಾರ್ದನ್ ರೆಡ್ಡಿ ಜೈಲಿಗೆ ಹೋದ್ಮೇಲೆ ಶ್ರೀರಾಮುಲು ಮತ್ತೆ ಜನಾರ್ದನ್ ರೆಡ್ಡಿ ಅವರ ಸಂಬಂಧಗಳು ಅಷ್ಟಕ್ಕಷ್ಟೇ ಇತ್ತು. ಜನಾರ್ದನ್ ರೆಡ್ಡಿ ಜೈಲಿಗೆ ಹೋದ ಮೇಲೆ ಒಂದು ರೀತಿಯ ಬಳ್ಳಾರಿ ಹಿಡಿತ ಸಂಪೂರ್ಣ ಶ್ರೀರಾಮುಲು ಕೈಗೆ ಬಂತು. ಅದರಲ್ಲೂ ವಿಶೇಷವಾಗಿ ಜನಾರ್ದನ್ ರೆಡ್ಡಿಯನ್ನ ಬಳ್ಳಾರಿ ಜಿಲ್ಲೆಯಿಂದ ಹೊರಗಿಟ್ಟ ಮೇಲೆ, ಅಂದ್ರೆ ಕಾನೂನು ವ್ಯಾಪ್ತಿಯಿಂದಲೇ ಅವರು ಒಳ ಪ್ರವೇಶ ಮಾಡದಂತೆ ಹೊರಗಡೆ ಇಟ್ಟ ಮೇಲೆ ಶ್ರೀರಾಮುಲು ದರ್ಬಾರು ಜಾಸ್ತಿ ಆಗಿತ್ತು ಬಿಜೆಪಿದು. ಆದರೆ ಶ್ರೀ ಜನಾರ್ದನ್ ರೆಡ್ಡಿ ಅವರು ಅದನ್ನೆಲ್ಲ ಬಗೆಹರಿಸ್ಕೊಂಡು ಮತ್ತೆ ಶ್ರೀರಾಮ ಇದಕ್ಕೆ ಬಳ್ಳಾರಿ ಜಿಲ್ಲೆಗೆ ಜನಾರ್ದನ್ ರೆಡ್ಡಿ ಅವರು ಎಂಟ್ರಿ ಆದ ಮೇಲೆ ಶ್ರೀರಾಮುಲು ಮತ್ತೆ ಜನಾರ್ದನ್ ರೆಡ್ಡಿ ಅವರ ಆ ವಿಚಾರಗಳು ಹಳಸ್ಲಿಕ್ಕೆ ಪ್ರಾರಂಭ ಆಯ್ತು. ಇದಕ್ಕೆ ಕಾರಣ ಇಷ್ಟನೇ, ಜನಾರ್ದನ್ ರೆಡ್ಡಿ ಸಂಪೂರ್ಣವಾಗಿ ಯಡಿಯೂರಪ್ಪನ ಪರಮಾಪ್ತರು.
ಆದರೆ ಈ ಶ್ರೀನಿವಾ ಇದು ಶ್ರೀರಾಮುಲು ಅವರು ರೆಡ್ಡಿಯ ಶ್ರೀರಾಮುಲು ಅವರು ಯಡಿಯೂರಪ್ಪನವರ ಸಂಬಂಧ ಅಷ್ಟು ಕಷ್ಟ ಇತ್ತು. ಈಗ ಇಲ್ಲಿ ಆ ಒಂದು ವಿಚಾರ ಇಲ್ಲಿ ನೇರ ಇದಕ್ಕೆ ಬಂದಿದೆ. ಅಲ್ಲಿ ನಾ ಮೇಲು ನೀ ಮೇಲು ಅನ್ನುವಂಥ ವಿಚಾರ ಅಲ್ಲಿ ಬಂದಿರುವಂಥದ್ದು. ಹೇಗೆ ಅಲ್ಲಿ ಆಯ್ತೋ ಅಂದ್ರೆ ಯಡಿಯೂರಪ್ಪ ಮತ್ತು ಜಗದೀಶ್ ಶೆಟ್ಟರು, ಯಡಿಯೂರಪ್ಪ ಮತ್ತೆ ಸದಾನಂದ ಗೌಡ ಆ ವಿಚಾರದಲ್ಲಿ ಹೇಗಾಯ್ತೋ ಅದೇ ರೀತಿಯಲ್ಲಿ ಈಗ ಬಳ್ಳಾರಿ ವಿಚಾರದಲ್ಲಿ ಶ್ರೀರಾಮುಲು ಯಡಿಯೂರಪ್ಪ ಅಥವಾ ಜನಾರ್ದನ್ ರೆಡ್ಡಿ ಮತ್ತೆ ಯಡಿಯೂರಪ್ಪ ಈ ವಿಚಾರ ಅಲ್ಲಿ ಬಂದು ನಿಂತಿದೆ. ಈ ಮಧ್ಯದಲ್ಲಿ ನಾವು ಗಮನಿಸಬೇಕಾಗಿರುವಂತದ್ದು ಒಂದನೇ, ಯಡಿಯೂರಪ್ಪನ ಕೈ ಮೇಲಾಗ್ತಾನೆ ಬರ್ತಾ ಇದೆ ಅಂದಿನಿಂದ ಇಂದಿನವರೆಗೆ. ಅವರೊಬ್ರು ಮಾಸ್ ಲೀಡರ್ ಅನ್ನೋಂಥದ್ದು ಇವತ್ತೆಲ್ರಿಗೂ ಗೊತ್ತಿದೆ. ಹಾಗಾಗಿ ನಂದೇನು ಇಲ್ಲಿ ನಡೆಯೋದಿಲ್ಲ ಅನ್ನುವಂಥ ಕಾರಣವನ್ನ ಅರ್ಥಕೊಂಡಂತಹ ಶ್ರೀರಾಮುಲು ಆ ಮಾತನ್ನ ಹೇಳಿದ್ದಾರೆ. ಆದ್ರೆ ಅದು ಹೇಳಿದ ನಂತರ ಜನಾರ್ದನ್ ರೆಡ್ಡಿ ಅವರೊಂದು ಪ್ರೆಸ್ ಮೀಟ್ ಮಾಡಿ ಮಾತನಾಡ್ತಾರೆ. ಆ ಪ್ರೆಸ್ ಮೀಟ್ ಮಾತನಾಡಿ ಅವರನ್ನ ಬೆಳೆಸಿದ್ದೆ ನಾನು, ಅವರು ಹೋಗ್ತೀನಿ ಅನ್ನೋದಾದ್ರೆ ಹೋಗ್ಬೋದು, ಅದು ಅವರ ವೈಯಕ್ತಿಕ ಇಚ್ಛೆ, ಅವ್ರು ಹೋಗೋರ್ನ ನಾನೇನ್ ಬೇಡ ಅಂತ ಹೇಳಲ್ಲ ಇತ್ಯಾದಿ ಮಾತುಗಳನ್ನ ಅವರು ಹೇಳುತ್ತಾರೆ. ಅದಾದ ನಂತರ ಇವರು ಶ್ರೀರಾಮುಲು ಮತ್ತೆ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅದಕ್ಕೆ ಕೌಂಟರ್ ಆಗಿ ಜನಾರ್ದನ್ ರೆಡ್ಡಿ ಅವರು ಯಾರು, ಏನು, ಹೇಗೆ ಅನ್ನುವಂಥದ್ದೆಲ್ಲ ನನಗೂ ಗೊತ್ತು. ನಾನು ಅವ್ರ ಮೇಲೆ ಕೊಲೆ ಕೇಸ್ಗಳೆಲ್ಲ ಬಂದಾಗ ನಾನು ಅವ್ರನ್ನ ರಕ್ಷಣೆ ಮಾಡಿದ್ದು ಇದೆಲ್ಲ ನನಗೆ ಗೊತ್ತಿದೆ ಅನ್ನುವಂತಹ ರೀತಿಯಲ್ಲಿ ಅವರೇ ಹೇಳಿದ್ರು. ಆದ್ರೆ ಈ ಹಿಂದೆ ಈ ವಿಚಾರಗಳು ಮಾಧ್ಯಮದಲ್ಲಿ ಬಂದು ಹೋಗಿದ್ವು. ಒಬ್ರು ಡೀಸೆಲ್ ಕಳ್ಳ, ಮತ್ತೊಬ್ರು ಆ ಗಣಿ ಕಳ್ಳ ಅನ್ನುವಂಥದ್ದು ಬೇರೆ ಬೇರೆ ರೀತಿಯಲ್ಲಿ ಬಂದಿತ್ತು. ಅಷ್ಟು ಮಾತ್ರ ಅಲ್ಲ, ಇವತ್ತೇನು ಬಿಜೆಪಿ ಅಂತ ಹೇಳ್ತಾ ಇದ್ದೀರಲ್ಲ, ಬಿಜೆಪಿಯವರು ಅವರ ಕಣ್ಣೆದುರುಗಡೆನೆ ಅವರ ಸರ್ಕಾರದ ಇದರಲ್ಲೇನೆ ದೇವಸ್ಥಾನಗಳನ್ನು ಒಡೆದು ಗಣಿಯನ್ನ ಕದ್ದಿದ್ದಂಥವರು ಈ ಇಬ್ಬರು ಮಿತ್ರರು ಅನ್ನುವಂಥದ್ದು ಭಾರಿ ದೊಡ್ಡ ವಿವಾದ ಇದೆ. ಅಂದ್ರೆ ದೇವಸ್ಥಾನಗಳನ್ನು ಒಡೆದಾಕಿದ್ದಾರೆ, ಅದರ ಮೂಲಕ ಗಡಿಯನ್ನ ಬದಲಾಯಿಸಿದ್ದಾರೆ, ಗಣಿಯನ್ನು ಕದ್ದಿದ್ದಾರೆ, ಇವೆಲ್ಲವೂ ಇದೆ. ಅದು ಏನೇ ಆದರೂ ಇಬ್ರು ಈ ಕುಚುಕುಗಳು ಒಬ್ಬರಿಗೊಬ್ಬರು ಅವರಲ್ಲಿರುವಂತಹ ಕೆಸರು ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಆಗತ್ತೆ. ಅವ್ರು ಇನ್ನಷ್ಟು ಕಚ್ಚಾಡಬೇಕು. ಇಂತಹ ಕಳ್ಳರು, ಕೊಲೆಪಾತಕರು, ಭೂಗಳ್ಳರು ಈ ಬಿಜೆಪಿಯಲ್ಲಿ ಇದ್ದಾರೆ ಅನ್ನುವಂಥದ್ದು ಜಗತ್ತಿಗೆ ಗೊತ್ತಾಗಬೇಕು. ಅದು ಅದು ಅಲ್ಲಿಗೆ ನಿಲ್ಲಬಾರ್ದು. ನನ್ನ ದೃಷ್ಟಿಯಲ್ಲಿ ಇನ್ನಷ್ಟು ಕಚ್ಚಾಡಿ ಬೀದಿಗೆಲೆ ಬರಬೇಕು ಅನ್ನುವಂಥದ್ದು ನನ್ನ ಆಶಯ. ಏನಕ್ಕೆ ಅಂದ್ರೆ ನೋಡಿ, ವಿಕೃತಿ ವಿಕೃತಾನಂದ ಅಂತ ಬೇರೆಯವ್ರು ನನ್ನನ್ನ ಟೀಕೆ ಮಾಡಬಹುದು. ಇದರಲ್ಲಿ ನನಗೇನು ಸ್ವಂತ ಸ್ವಂತಕ್ಕೆ ಅಥವಾ ಸ್ವಾರ್ಥಕ್ಕೆ ಯಾವುದೇ ಲಾಭ ಇಲ್ಲ.
ಆ ಇಬ್ಬರು ಕಚ್ಚಾಟ ಮಾಡುವುದರಿಂದ ನನಗೆ ಸಂತೋಷ ಯಾಕಾಗತ್ತೆ ಅಂದ್ರೆ ಈ ಸಮಾಜಕ್ಕೆ ಒಳ್ಳೇದಾಗತ್ತೆ. ನಾನು ವಿಕೃತ ಆನಂದವನ್ನ ಪಡಿತಾ ಇರಬಹುದು, ಆದ್ರೆ ಅದು ನನ್ನ ಸ್ವಾರ್ಥಕ್ಕಾಗಿ ಅಲ್ಲ, ಈ ಸಮಾಜಕ್ಕಾಗಿ. ಅಂದ್ರೆ ಇಂಥ ಕಳ್ಳರು ಅವರವರೇ ಕಚ್ಚಾಡ್ಕೊಂಡು ಬೀದಿಗೆ ಬಂದ್ರಲ್ಲ, ಅದನ್ನೇ ದೇವರಿದ್ದಾನೆ, ಭಗವಂತ ಇದ್ದಾನೆ, ಬಡವರನ್ನ ಬಲಾಢ್ಯರು ಬಡಿದ್ರೆ ಭಗವಂತ ಬಲಾಢ್ಯರನ್ನ ಬಡಿತಾರೆ ಅನ್ನುವಂತಹ ಒಂದು ಏನು ಮಾತಿದೆಯಲ್ಲ, ಅದಕ್ಕೆ ಪೂರಕವಾಗಿ ಇದು ಅವರನ್ನ ಅವರೇ ಒಡಿಸುವಂಥದ್ದು. ಇನ್ನು ಇನ್ನೂ ನಿಮ್ಗೆ ಚೆನ್ನಾಗಿ ಅರ್ಥವಾಗೋಕೆ ಹೇಳಬೇಕು ಅಂದ್ರೆ, ಒಬ್ಬ ರೌಡಿ ಮತ್ತೊಬ್ಬ ರೌಡಿಯನ್ನ ಬೀದಿಯಲ್ಲಿ ಹಾಡು ಹಗಲೆ ಕತ್ತರಿಸಿ ಹಾಕೋದು, ಕೊಲ್ಲೋದು, ಹತ್ಯೆ ಮಾಡೋದು, ಇದನ್ನೆಲ್ಲ ನಾವು ನೋಡ್ತಾ ಬಂದಿದ್ದೀವಿ. ಹಾಗೆ ಈ ದುರಾಚಾರಿಗಳು, ದುಷ್ಟರು, ಇಂಥವ್ರು ಅವರ ಅಂತ್ಯಗಳನ್ನ ಅವರವರೇ ಮಾಡ್ಕೊಳ್ತಾರೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬಹುದು.
ಈ ಗಾಲಿ ಜನಾರ್ದನ್ ರೆಡ್ಡಿ ಹೇಳ್ತಿದ್ದಾರೆ, ನಾನು ಪಕ್ಷದ ಮುಖ್ಯಸ್ಥರಿಗೆ ಯಾವುದೇ ಚಾಡಿ ಹೇಳಿಲ್ಲ ಅಂತ ಯಾಕೆ ಕ್ಲಾರಿಫಿಕೇಶನ್ ಕೊಟ್ಕೊಳ್ತಾ ಇದ್ದಾರೆ?
ಇನ್ನು ಅದು ಅವರವರನ್ನ ಅವರವರು ಸಮರ್ಥನೆ ಮಾಡ್ಕೋಬೇಕಲ್ಲ, ಅವರವರ ಸಮರ್ಥನೆ ಮಾಡ್ಕೊಳ್ಬೇಕಲ್ಲ. ಇಲ್ಲಿ ನೋಡಿ, ಈ ನಾವು ಈ ಕುಚುಕು ಅನ್ನುವಂಥದ್ದನ್ನ ಈ ಇದರಲ್ಲಿ ಇಷ್ಟಕ್ಕೆ ಎರಡು ಶಬ್ದದಲ್ಲೇ ಹೇಳುವುದಕ್ಕಿಂತಲೂ ನಾವು ಅತ್ಯಂತ ಮುಖ್ಯವಾಗಿ ಒಂದು ವಿಚಾರವನ್ನ ವೀಕ್ಷಕರಿಗೆ ತಿಳಿಸ್ಬೇಕಾಗಿದೆ. ಅದು ಏನು ಅಂತ ಹೇಳಿದ್ರೆ, ಬೆಳಗ್ಗೆ ಎಂಟೂವರೆ ಅಥವಾ ಒಂಬತ್ತು ಗಂಟೆಗೆ ಬಳ್ಳಾರಿಯಿಂದ ಅವರು ಇಡ್ಲಿ ತಿನ್ಲಿಕ್ಕೆ, ದೋಸೆ ತಿನ್ಲಿಕ್ಕೆ ಹೆಲಿಕಾಪ್ಟರ್ ಅಲ್ಲಿ ಬೆಂಗಳೂರಿಗೆ ಬರ್ತಿದ್ರು. ಬೆಂಗಳೂರಿಗೆ ಬಂದು ತಿಂಡಿ ತಿಂದು ಒಂದಿಷ್ಟು ವ್ಯವಹಾರ ಮಾಡಿ ಮತ್ತೆ ಸಂಜೆ ಊಟಕ್ಕೆ ಅವರು ಮನೆಗೆ ಹೋಗ್ತಾ ಇದ್ರು. ಅಂದ್ರೆ ತಿಂಡಿ ತಿನ್ಲಿಕ್ಕೆ ಬಳ್ಳಾರಿಯಿಂದ ಬೆಂಗಳೂರಿಗೆ ಬರ್ತಿದ್ರು ಇಬ್ರುನು. ಅದರಲ್ಲೂ ಅವರು ಮನೆಯಲ್ಲಿ ಚಿನ್ನದ ತಟ್ಟೆಯಲ್ಲಿ ಇಬ್ರು, ಒಂದೇ ತಟ್ಟೆಯಲ್ಲಿ ಇಬ್ರು ಅನ್ನ ತಿಂತಾ ಇದ್ರು, ತಿಂಡಿ ತಿಂತಾ ಇದ್ರು ಅನ್ನೋಷ್ಟ್ರ ಮಟ್ಟಿಗೆ ವಿಶ್ವಾಸ ಇದ್ದಂಥವ್ರು ಇವತ್ತು ಈ ಪರಿಸ್ಥಿತಿಗೆ ಬಂದಿದ್ದಾರೆ ಅನ್ನೋದಕ್ಕೆ ಇದರಲ್ಲಿ ಎರಡು ಪಾತ್ರವೂ ಇದೆ. ಜನಾರ್ದನ್ ರೆಡ್ಡಿಯವರ ಷಡ್ಯಂತ್ರ ಕುತಂತ್ರಗಳು ಅಂದ್ರೆ, ಷಡ್ಯಂತ್ರ ಕುತಂತ್ರ ಅಂದ್ರೆ ಯಾವುದು ಅಂದ್ರೆ, ಈ ಭಾರತ ಮಾತೆಯ ಭೂ ಒಡಲನ್ನ ಕೆರೆದು ಮಾರಾಟ ಮಾಡ್ಲಿಕ್ಕೆ ತಂತ್ರಗಾರಿಕೆ ಹೂಡಿದ್ದು, ಅದಕ್ಕೆ ಶ್ರೀರಾಮುಲು ಅವರು ಪರೋಕ್ಷವಾಗಿ ಸಹಕಾರ ಕೊಟ್ಟಿದ್ದು, ಆ ಭೂಗ ಗಳ್ಳತನದಿಂದ ಕದ್ದಂತ ಆ ಹಣದಿಂದ ಇವರು ಮೇಲಕ್ಕೆ ಬಂದಿದ್ದು, ಇದೆಲ್ಲವೂ ಕೂಡ ಪರಸ್ಪರ ಈ ಕುಚುಕುಗಳು. ಅಂದ್ರೆ ಇಂತಹ ಭ್ರಷ್ಟರು ಇವತ್ತು ಬಿಜೆಪಿಯಲ್ಲಿ ಇಟ್ಕೊಂಡಿದ್ದಾರೆ, ಭ್ರಷ್ಟ ಜನರ ಪಾರ್ಟಿಯಾಗಿದೆ. ಇಂತಹ ಭ್ರಷ್ಟ ಜನರ ಈ ಪಾರ್ಟಿನಲ್ಲಿ ಇಂಥವ್ರು ಇದ್ದಾರೆ ಅನ್ನುವಂಥದ್ದು ಮತ್ತಷ್ಟು ಜನತೆಗೆ ಗೊತ್ತಾಗ್ಬೇಕು ಅನ್ನೋದಾದ್ರೆ ಅವ್ರು ಇನ್ನಷ್ಟು ಹೆಚ್ಚಿಗೆ ಕಚ್ಚಾಡ್ಬೇಕು.
ಇದಲ್ಲದೆ ಇವರು ಜನಾರ್ದನ ರೆಡ್ಡಿ ಹೇಳ್ತಿದ್ದಾರೆ, ಇವರು ಸಂಡೂರ್ ಚುನಾವಣೆಯಲ್ಲಿ ಏನು ಕೆಲಸನೇ ಮಾಡ್ಲಿಲ್ಲ, ಇಡೀ ಮುಖ್ಯಮಂತ್ರಿ ಕಾಂಗ್ರೆಸ್ ತಂಡ ಬಂದ್ ಕೂತಿದ್ರು, ಇವ್ರು ಕೆಲಸ ಮಾಡ್ಲಿಲ್ಲ, ಹಾಗಂತ ನಾನೇನು ಚಾಡಿ ಹೇಳಿಲ್ಲ ಅಂತ ಹೇಳಿ ಸಂಡೂರು ಚುನಾವಣೆಯಲ್ಲಿ ಸೋಲೋಕೆ ನೇರ ಶ್ರೀರಾಮುಲುನೇ ಕಾರಣ ಅಂತ ಹೇಳಿ ನೇರ ನೇರ ಆರೋಪ ಮಾಡ್ತಾ ಇದ್ದಾರೆ.
ಹೌದು, ಅದು ಸತ್ಯ ಇದೆ, ಅದು ಸತ್ಯ ಇದೆ. ಯಾಕೆ ಸತ್ಯ ಇದೆ ಅಂತ ಹೇಳಿದ್ರೆ ಅದರ ಹಿಂದೆ ನಾನು ಆಗ್ಲೇ ಹೇಳಿದೆ, ಇದನ್ನ ಒಂದಕ್ಕೆ ಮತ್ತೊಂದು ಇತಿಹಾಸವನ್ನ ನಾವು ಜೋಡಿಸ್ಬೇಕಾಗತ್ತೆ ಅಂತ. ಯಾಕೆ ಜೋಡಿಸ್ಬೇಕಾಗತ್ತೆ ಅಂದ್ರೆ ಅದು ಅರ್ಥವಾಗ್ಲಿಕ್ಕೆ ನಾನು ಇನ್ನೊಂದು ಇದನ್ನ ಉದಾಹರಣೆಯನ್ನ ತೋರಿಸ್ಬೇಕಾಗತ್ತೆ. ಈಗ ನೋಡಿ, ಯಡಿಯೂರಪ್ಪನವರು ಯಡಿಯೂರಪ್ಪನವರು ಅವರ ಮಗನ ಭವಿಷ್ಯವನ್ನ ನೋಡುವಂತ ಹಿನ್ನೆಲೆಯಲ್ಲಿ ಅವರ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಅವ್ರ ಮಗನನ್ನು ಮುಖ್ಯಮಂತ್ರಿಯಾಗಿ ಮಾಡಬೇಕು, ಅಧ್ಯಕ್ಷನಾಗಿ ಮಾಡಬೇಕು, ಮುಂದೆ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅನ್ನುವಂತಹ ಭವಿಷ್ಯದ ಆಲೋಚನೆ ಅವರಲ್ಲಿತ್ತು. ಅದಕ್ಕೆ ಬಸವರಾಜ ಬೊಮ್ಮಾಯಿ ಅವರನ್ನ, ಅಂದ್ರೆ ಅವರ ಶಾಡೋ ಮಿನಿಸ್ಟರ್ ಅವ್ರು ಹೇಳದಂತೆ ಕೇಳುವಂತವ್ರನ್ನ ತಂದು ಕೂಡಿಸಿದ್ರು. ಅದು ಏನೋ ಒಂದು ಆಯ್ತು. ಅದಾದ ನಂತರ ಚುನಾವಣೆ ಬಂತು, ಚುನಾವಣೆಯಲ್ಲಿ ನಿಂತು ಗೆದ್ರು. ಆದ್ರೆ ಮತ್ತೆ ಉಪಚುನಾವಣೆಗೆ ಬೊಮ್ಮಾಯಿ ಮಗನಿಗೆ ಟಿಕೆಟ್ ಕೊಡಿಸಬಾರದು ಅನ್ನುವಂಥದ್ದು ಇತ್ತು. ಯಾಕೆ ಅಂತ ಹೇಳಿದ್ರೆ, ಬೊಮ್ಮಾಯಿ ಮಗನಿಗೆ ಟಿಕೆಟ್ ಕೊಡಿಸ್ಬಿಟ್ರೆ ಸಹಜವಾಗಿ ಅವನ ಮಗನು ಬೆಳೆದ್ಬಿಡ್ತಾನೆ, ಅವಾಗ ನನ್ನ ಮಗನಿಗೆ ಇದು ಬರೋದಿಲ್ಲ, ಕ್ರೆಡಿಟ್ ಸಿಗೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಯಡಿಯೂರಪ್ಪನವರು ಭಾರಿ ಮುಂದಾಲೋಚನೆ ಮಾಡ್ಕೊಂಡು ಅದನ್ನ ತಪ್ಪಿಸುವಂತ ಎಲ್ಲ ಕೆಲಸ ಮಾಡಿದ್ರು. ಆದ್ರೆ ಬಸವರಾಜ ಬೊಮ್ಮಾಯಿಯವರು ವ್ಯವಸ್ಥಿತವಾಗಿ ಅವ್ರ ಮಗನಿಗೆ ಟಿಕೆಟ್ ತಗೊಂಡ್ರು. ಆದ್ರೆ ಯಡಿ ಯಡಿಯೂರಪ್ಪ ಇರ್ಬೋದು ಅಥವಾ ವಿಜಯೇಂದ್ರ ಇರ್ಬೋದು, ಆ ಒಂದು ಚುನಾವಣೆಗೆ ಅಂದ್ರೆ ಉಪಚುನಾವಣೆಗೆ ಬಸವರಾಜ ಬೊಮ್ಮಾಯಿಯವರ ಮಗನ ಭರತ ಬೊಮ್ಮಾಯಿ ಅವರ ಪ್ರಚಾರಕ್ಕೆ ಹೆಚ್ಚಿಗೆ ಹೋಗ್ಲೇ ಇಲ್ಲ. ಹೋದ್ರು ಕಾಟಾಚಾರಕ್ಕೆ ಹೋದ್ರು, ಅಷ್ಟು ಗಮನ ಹರಿಸ್ಲಿಲ್ಲ. ಹಾಗಾಗಿ ಅವರೇ ಹೇಳಿ ಅವರನ್ನ ಸೋಲಿಸಿದ್ರು. ಅದೇ ರೀತಿಯಲ್ಲಿ ಇಲ್ಲಿ ಯಾವಾಗ ಯಾವ ಏನು ಬಳ್ಳಾರಿಯನ್ನ ತನ್ನ ಕೈಗೆ ತಗೊಂಡಿದ್ರು ಶ್ರೀರಾಮುಲು, ಅದರಿಂದಾಗಿ ಅಂದ್ರೆ ಇಲ್ಲೊಂದು ಮಾತನ್ನ ಹೇಳ್ಬಿಡ್ತೀನಿ, ಅದು ತುಂಬಾ ಚೆನ್ನಾಗಿ ಇದಾಗತ್ತೆ. ಪ್ರತಿಯೊಬ್ಬ ವ್ಯಕ್ತಿಗೆ ಅನ್ನದಾತುರದಕ್ಕಿಂತ ಚಿನ್ನದಾತುರ ತೀಕ್ಷ್ಣ. ಅನ್ನ ಅಂದ್ರೆ ಅನ್ನಕ್ಕಿಂತಲೂ ಚಿನ್ನ ಇಂಪಾರ್ಟೆಂಟ್ ಅಂತೆ. ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡೊಲವು ಅಂದ್ರೆ ಪರಸ್ಪರ ಪ್ರೀತಿ, ಪ್ರೇಮ, ಪ್ರಣಯ ಅನ್ನುವಂಥದ್ದು. ಹೀಗೆ ನೋಡಿದಾಗ ಎಲ್ಲಕ್ಕಿಂತಲೂ ತೀವ್ರತಮ ಯಾವ್ದಪ್ಪ ಅಂದ್ರೆ ಕೀರ್ತಿಯಂತೆ. ಅಂದ್ರೆ ಹೆಸರು ಬೇಕು, ಕೀರ್ತಿ ಬೇಕು ಅನ್ನುವಂಥದ್ದು. ಆ ರೀತಿಯ ಹೆಸರು ಮತ್ತೆ ಕೀರ್ತಿಗೆ ಬಿದ್ದಂತಹ ಶ್ರೀರಾಮುಲು ಅದನ್ನ ಬಿಡ್ಲಿಕ್ಕೆ ತಯಾರಿಲ್ಲ. ಜನಾರ್ದನ್ ರೆಡ್ಡಿ ನಾನು ಬೆಳೆಸಿದಂತಹ ವ್ಯಕ್ತಿ ನನ್ನ ಮುಂದೆ ನನ್ನನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾನೆ, ನಿರ್ಲಕ್ಷ್ಯ ಮಾಡ್ತಾ ಇದ್ದಾನೆ, ಹಾಗಾಗಿ ಅವನಿಗೆ ಪಾಠ ಕಲಿಸ್ಬೇಕು ಅನ್ನುವಂತಹ ವಿಚಾರ ಜನಾರ್ದನ್ ರೆಡ್ಡಿ. ಹೀಗಾಗಿ ಅವರು ಪೈಪೋಟಿಗೆ ಬಿದ್ದು ಈಗ ಪರಸ್ಪರ ಒಬ್ರಿಗೊಬ್ರು ಕೆಸರು ಹಚ್ಕೊಳ್ತಾ ಇದ್ದಾರೆ.
ಇದಲ್ಲದೆ ಹೇಳ್ತಾ ಇದ್ರೆ ಕಳೆದ ಹದ್ನಾಲ್ಕು ವರ್ಷದಲ್ಲಿ ಹಲವು ವಿಚಾರಗಳನ್ನ ಮೈಮೇಲೆ ಎಳೆದುಕೊಂಡಿದ್ದಾರೆ.
ಏಜೆನ್ಸಿಗಳು ತನಿಖೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಮ್ಮ ರಾಜ್ಯ ಸರ್ಕಾರ ತನಿಖೆ ಮಾಡುತ್ತಾ ಅಥವಾ ಅವರನ್ನ ಆ ಶ್ರೀರಾಮುಲುನ ಅವರ ಪಕ್ಷಕ್ಕೆ ಕರ್ಕೊಳ್ತಾರ? ಯಾಕಂದ್ರೆ ವಾಲ್ಮೀಕಿ ಜನಾಂಗದ ಪ್ರಮುಖ ನಾಯಕ ರಮೇಶ್ ಏನು ಜಾರಕಿಹೊಳಿ ಅವ್ರಿಗೆ ಜಾರಕಿಹೊಳಿ ಅವ್ರಿಗೆ ಬದಲಾಗಿ ಇವ್ರನ್ನ ತಗೊಳ್ಬಹುದು ಅಂತ ಏನಾದ್ರು?
ಅಷ್ಟು ಸುಲಭ ಆಗಲ್ಲ, ಮತ್ತೆ ಅಷ್ಟು ಸುಲಭವಾಗಿ ಅವರು ಬರೋದಿಲ್ಲ ಅಂತ ನನ್ನ ಅನಿಸಿಕೆ.
ಹಾ
ಯಾಕೆ ಅಂತ ಹೇಳಿದ್ರೆ ಶ್ರೀರಾಮುಲು ಅವರಿಗಿಂತಲೂ ತುಂಬಾ ಬಲಿಷ್ಠವಾಗಿರುವಂತಹ ಮತ್ತು ನೇರ ಯಾರತ್ರ ರಾಹುಲ್ ಗಾಂಧಿ ಅಥವಾ ಸೋನಿಯಾ ಗಾಂಧಿ ಅವರ ಹತ್ರ ಸಂಪರ್ಕ ಸಂಪರ್ಕ ಇರುವಂತಹ ಜಾರಕಿಹೊಳಿ ಫ್ಯಾಮಿಲಿಗೆ ಮುಂದೆ ಶ್ರೀರಾಮುಲು ಅಲ್ಲಿವರೆಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸುಲಭ ಆಗೋದಿಲ್ಲ. ಆದರೆ ಈಗ ಹಾಗೆ ನೋಡಿದರೆ ಶ್ರೀರಾಮುಲು ಕೇವಲ ಬಳ್ಳಾರಿಗೆ ಮಾತ್ರ ಸೀಮಿತ ಆಗಿದ್ದಾರೆ. ಅವರ ವರ್ಚಸ್ಸು, ಅವರ ನಾಯಕತ್ವ ಇಡೀ ರಾಜ್ಯದಲ್ಲಿ ಅಂತಹ ಹೇಳ್ಕೊಳ್ಳುವಂತ ವರ್ಚಸ್ಸು ಏನಿಲ್ಲ. ಆದರೆ ಶ್ರೀರಾಮುಲು ಅವರು ಈಗಾಗಲೇ ರಾಜ್ಯ ಮಟ್ಟದಲ್ಲಿ ತಮ್ಮದೇ ಆದಂತಹ ನೆಟ್ವರ್ಕ್ ಅನ್ನ ಪ್ರಾರಂಭ ಮಾಡಿದ್ದಾರೆ, ಅದರಂತೆ ಮುಂದುವರಿತಾ ಇದ್ದಾರೆ. ಹಾಗಾಗಿ ಶ್ರೀರಾಮುಲು ಅವರು ಬಂದು ಬಿ ಬಿಜೆಪಿಯಿಂದ ಬಂದು ಇಲ್ಲಿ ಏನೋ ಕಟ್ತಾರೆ, ಅದರಿಂದ ಕಾಂಗ್ರೆಸ್ಗೆ ಲಾಭ ಆಗುತ್ತೆ ಅನ್ನುವಂಥದ್ದು ಸುಳ್ಳು. ಆದ್ರೆ ಅಕಸ್ಮಾತ್ ಬಂದ್ರೆ ಅದೊಂದು ಪ್ಲಸ್ ಪಾಯಿಂಟ್ ಆಗ್ಬಹುದೇ ವಿನಃ ಕಾಂಗ್ರೆಸ್ಗೆ ಜಾರಕಿಹೊಳಿ ಅವ್ರನ್ನ ಹಿಂದೆ ಹಾಕುವಂತಹ ಒಂದು ಸಾಮರ್ಥ್ಯ ಅವರಿಗೆ ಈ ಇದೆ ಅಂತ ನನಗೆ ಅನಿಸ್ತಾ ಇಲ್ಲ.
ಇದಲ್ಲದೆ ಹದ್ನಾಲ್ಕು ವರ್ಷದಿಂದ ಅಪರಾಧ ಹಿನ್ನೆಲೆ ಇತ್ತು ಅನ್ನೋದನ್ನ ಇವರು ಈಗ ಈಗ ಹೇಳ್ತಾ ಇದ್ದಾರೆ. ಇದನ್ನ ಈ ಈ ಹಿನ್ನೆಲೆ ಇಟ್ಕೊಂಡೆ ಬಿಜೆಪಿ ಬಿಜೆಪಿ ಪಕ್ಷ ಅವರನ್ನ ಹೊರಗೋಗ್ದಂಗ್ ನೋಡ್ಕೊಳ್ಳುತ್ತಾ?
ಹೇಳಲಿಕ್ಕಾಗಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಬಿಜೆಪಿಯವರ ಹತ್ರ ಸಂಪೂರ್ಣ ಅವರ ಇತಿಹಾಸ ದಾಖಲೆಗಳಿದ್ದಾವೆ. ಯಡಿಯೂರ ಇದು ಇವ್ರದ್ದು ಯಡಿಯೂರಪ್ಪ ಇರಬಹುದು, ಶ್ರೀರಾಮುಲು ಇರಬಹುದು, ಜನಾರ್ದನ್ ರೆಡ್ಡಿ ಅವ್ರದ್ದು ಇರಬಹುದು, ಇವರವೆಲ್ಲ ದಾಖಲೆಗಳು ಬಿಜೆಪಿಯವರ ಹತ್ರ ಇದ್ದಾವೆ. ಹಾಗಾಗಿ ಇವ್ರೇನಾದ್ರೂ ಬಿಜೆಪಿ ಬಿಟ್ರೆ ಅವರಿಗೆ ಎಲ್ಲಿ ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅನ್ನುವಂತಹ ಒಂದು ಹೆದರಿಕೆ ಇರುವುದರಿಂದ ಅಷ್ಟು ಸುಲಭವಾಗಿ ಅವರು ಬರೋದಿಲ್ಲ, ಮತ್ತೆ ಬರೋದಕ್ಕೆ ಬಿಜೆಪಿಯವರು ಬಿಡೋದಿಲ್ಲ. ಅಕಸ್ಮಾತ್ ಹಾಗೂ ಏನಾದ್ರೂ ಹೋದ್ರೆ, ಈಗ ದೇಶದಲ್ಲಿ ಅನೇಕರು ಬಿಜೆಪಿ ಸೇರಿದ ತಕ್ಷಣ ಹೇಗೆ ಸಜ್ಜನರು ಪ್ರಾಮಾಣಿಕರಾಗೋದ್ರಲ್ಲ, ಆ ರೀತಿ ಅಲ್ಲಿದ್ರೆ ಅವರು ಸಜ್ಜನ ಪ್ರಾಮಾಣಿಕರು, ಹೊರಗಡೆ ಬಂದ ತಕ್ಷಣ ಭ್ರಷ್ಟರಾಗೋಗ್ತಾರೆ. ಹಾಗಾಗಿ ಅಷ್ಟು ಸುಲಭವಾಗಿ ಅವರನ್ನ ಬಿಡೋದಿಲ್ಲ.
ಇನ್ನು ವಿಜೇಂದ್ರ ಪರ ಬ್ಯಾಟಿಂಗ್ ಮಾಡ್ತಾ ಇದ್ರ. ವಿಜೇಂದ್ರ ಅವ್ರನ್ನ ಅಧ್ಯಕ್ಷರು ಮಾಡಿದ್ದು ಪಕ್ಷ, ಅದಕ್ಕೆ ಎಲ್ರು ಭದ್ರಾಗಿರ್ಬೇಕು ಅಂತ ಹೇಳಿ ಒಂದ್ ರೀತಿ ಈಗ ದೊಡ್ಡತನದ್ ಮಾತಾಡ್ತಾ ಇದಾರೆ ಶ್ರೀ ಜನಾರ್ದನ್ ರೆಡ್ಡಿ ಅವರು.
ಜನಾರ್ದನ್
ಜನಾರ್ದನ ರೆಡ್ಡಿ ಅವರು ಬಾಯಲ್ಲಿ ಇಷ್ಟೊಂದು ಒಳ್ಳೆ ಮಾತುಗಳೆಲ್ಲ ಹೇಗ್ ಉದುರ್ತಾ ಇದೆ? ಆ ಯಾಕೆ ಹಿಂದೆ ಅವ್ರದ್ದು ಏನು ಬ್ಲ್ಯಾಕ್ ಲಿಸ್ಟ್ ಇದೆಯಲ್ಲ ಅದನ್ನೆಲ್ಲ ಜನ ಮರ್ತೋಗಿದ್ದಾರೆ ಅಂತ ಅಂದ್ಕೊಂಡ್ಬಿಟ್ಟಿದಾರ. ಈಗ ಮತ್ತೆ ಬಳ್ಳಾರಿ ಲೀಡರ್ ಆಗಕ್ ಹೊರಟಿದಾರ, ಅದನ್ನ ಮತ್ತೆ ಒಪ್ತಾರ ಜನ?
ನೋಡಿ, ನಾನು ಆಗ್ಲೇ ಪ್ರಾರಂಭದಲ್ಲೇ ಹೇಳಿದೆ ನಾನು ನಿಮಗೆ, ಜನಾರ್ದನ್ ರೆಡ್ಡಿ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ಜೈಲಿಗೆ ಹೋಗಿ ಬಂದ ನಂತರ ಬಳ್ಳಾರಿ ಪ್ರವೇಶಕ್ಕೆ ಗಡಿಪಾರು ಇದ್ದಂತಹ ಸಂದರ್ಭದಲ್ಲಿಯೇ ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಅದು ಏನು ನೋಟು ನೋಟು ಅಮಾನ್ಯೀಕರಣ ಆದಂತಹ ಆದ ಎರಡು ವರ್ಷದ ಮುಂಚೆನೆ, ಅಂದ್ರೆ ನೋಟು ಅಮಾನ್ಯೀಕರಣ ಆದಂತ ಸಂದರ್ಭದಲ್ಲಿ ಐನೂರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಮಗಳ ಮದುವೆಯನ್ನ ಮಾಡ್ತಾರೆ. ಅದಾದ್ಮೇಲೆ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡೋದಕ್ಕೋಸ್ಕರ ಯಾವುದೇ ಬೆಲೆ ಬೇಕಾದ್ರೂ ತೆರಲಿಕ್ಕೆ ನಾನು ಸಿದ್ಧವಾಗಿದ್ದೀನಿ ಎನ್ನುವಂತಹ ಹೇಳಿಕೆಯನ್ನ ಕೊಟ್ಟು ಸಭೆ ಸಮಾರಂಭ ಮೆರವಣಿಗೆಯನ್ನ ಮಾಡಿದಂಥವ್ರು. ಅಂದ್ರೆ ಯಡಿಯೂರಪ್ಪನವರ ನಿಕಟ ನಿಕಟವರ್ತಿಗಳು, ಪರಮಾಪ್ತರು ಅವರು. ಹಾಗಿದ್ದಾಗ ವಿಜಯೇಂದ್ರನನ್ನ ಹೊಗಳಲೇಬೇಕಲ್ಲ, ಹಂಗಾಗಿ ಅವರನ್ನ ಹೊಗಳ್ತಾರೆ. ಅವರೇ ಮುಖ್ಯಮಂತ್ರಿ, ಇವರು ಅಧ್ಯಕ್ಷರಾಗ್ಬೇಕು, ಮುಂದೆ ಬೇಕಾದ್ರೆ ಅವರೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳುವಂತಹ ಮನೋಭಾವನೆಯನ್ನು ಅವರಿಗಿದೆ.
ಇದಲ್ದೆ ಅವ್ರು ಹೇಳ್ತಾರೆ, ನಾನು ಇವ್ರು ಶ್ರೀರಾಮುಲುಗೆ ಹೇಳ್ತಾ ಇದಾರೆ, ನಾನು ನನ್ನ ಸ್ನೇಹಿತನಿಗೆ ದ್ರೋಹ ಮಾಡಿದೆ, ಅವಮಾನ ಮಾಡಿದೆ ಅಂತ. ಶ್ರೀರಾಮುಲು ಬಳ್ಳಾರಿ ಅಮ್ಮನ್ ದೇವ್ ದೇವ್ರ ಹತ್ರ ಹೋಗಿ ಕಣ್ಣೀರು ಹಾಕ್ಬೇಕು, ಕರ್ಮ ಯಾರನ್ನು ಬಿಡಲ್ಲ ಅಂತ. ಅಂದ್ರೆ ಏನ್ ದ್ರೋಹ ದ್ರೋಹ ಮಾಡಿರ್ಬೋದು ಶ್ರೀರಾಮುಲು ಇವರಿಗೆ? ಆ ಅವರು ಜೈಲ್ಗೆ ಹೋಗಿ ಬಂದ ಮದ್ರ ಅದ್ರ ನಡುವೆ ಏನ್ ದ್ರೋಹ ಆಗೋಯ್ತು ಅಂತ.
ನೋಡಿ, ಇಲ್ಲಿ ಯಾವ ದೇವರಿಗೆ ಯಾವ ಹರಕೆ, ಯಾವ ಪೂಜೆ, ಯಾವ ಹೋಮ ಮಾಡಿಸಿದ್ರು, ಯಾವುದೇ ರೀತಿಯ ಹರಕೆ ತೀರಿಸಿದ್ರು, ಅವರವರು ಮಾಡಿದ ಕರ್ಮವನ್ನ ಅವರವರು ತೀರಿಸಲೇಬೇಕು ಅನ್ನುವಂಥದ್ದು ನನ್ನ ಇಲ್ಲಿವರೆಗಿನ ಅನುಭವ ಅನುಭವ ಮತ್ತು ಅದನ್ನ ಅವರು ಅನುಭವಿಸಿದ್ದಾರೆ. ನಿಮಗೆ ಒಂದು ಸಂಗತಿಯನ್ನ ನೆನಪು ಮಾಡ್ಕೊಡ್ತೀನಿ. ಮೂವತ್ತ ಎಂಟು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಒಂದು ಕಿರೀಟವನ್ನ ತಿರುಪತಿ ತಿಮ್ಮಪ್ಪನಿಗೆ, ವೆಂಕಟೇಶ್ವರನಿಗೆ ಕೊಟ್ಟಂತಹ ಆ ಜನಾರ್ದನ್ ರೆಡ್ಡಿ ಅವರು ಜೈಲಿಗೆ ಹೋಗ್ಲಿಲ್ವಾ?
ಹೋದ್ರು.
ಜೈಲು ಅನುಭವಿಸ್ಲಿಲ್ವಾ? ನಾನು ಆಗ್ಲೇ ಒಂದು ಮಾತು ಹೇಳಿದೆ, ತಿಂಡಿ ತಿನ್ಲಿಕ್ಕೆ ಅಂದ್ರೆ ಬಳ್ಳಾರಿಯಿಂದ ಇಡ್ಲಿ ದೋಸೆ ತಿನ್ಲಿಕ್ಕೆ ಬೆಂಗಳೂರಿಗೆ ಬರ್ತಾರೆ ಅಂದ್ರೆ ಅವರ ಸೊಕ್ಕೆಷ್ಟಿರ್ಬೋದು ಅಂತ ನೀವು ಅರ್ಥ ಮಾಡ್ಕೊಳ್ಳಿ.
ನಮ್ಮ ಮನೆ ಹತ್ರ ನಾವೇನಾದ್ರೂ ಒಂದು ಕಾಫಿ ಕುಡಿಲಿಕ್ಕೆ ಯಾವ್ದೋ ಒಂದು ಹೋಟೆಲ್ಗೆ ಹೋಗುವಂತವ್ರು ಒಂದು ಕಿಲೋಮೀಟರ್ ಹೋದ್ರೆ ಒಂದು ಕಾಫಿ ಕುಡಿಯೋಕೆ ಅಲ್ಲಿಂದ ಇಲ್ಲಿವರೆಗೂ ಹೋಗ್ಬೇಕಾಯ್ತಾ, ಏನ್ ನಿನ್ಗೇನು ಅಂತಹ ಇದೇನು ಅಂತ ಅನ್ನೋ ರೀತಿಯಲ್ಲಿ ನಾವು ಮಾತನಾಡ್ತೀವಿ. ಅಂಥದ್ದು ಒಂದು ತಿಂಡಿ ತಿನ್ಲಿಕ್ಕೆ ಅಲ್ಲಿಂದ ಇಲ್ಲಿವರೆಗೆ ಹೆಲಿಕಾಪ್ಟರ್ ಬರ್ತಾರೆ ಅಂದ್ರೆ ಅದಕ್ಕೆ ಎಷ್ಟು ದುಡ್ಡು ಖರ್ಚು, ಎಷ್ಟು ಸಮಯ ವ್ಯರ್ಥ. ಇಂತಹ ವ್ಯಕ್ತಿಗಳು ಜೈಲ್ನಲ್ಲಿ ಸರ್ಕಾರದ ಊಟವನ್ನ ತಿಂದ್ರಲ್ಲ, ಇದಕ್ಕಿಂತಲೂ ಬೇಕಾ? ಈಗಲೂ ಗಡಿಪಾರು ಶಿಕ್ಷೆ ಅನುಭವಿಸ್ತಾ ಇದ್ದಂತಹ ವ್ಯಕ್ತಿ, ಅವರ ಮೇಲೆ ಇನ್ನೂ ಪ್ರಕರಣಗಳು ಇನ್ನೂ ಇದಾವಲ್ಲ. ಅವರು ಬಿಜೆಪಿಯ ನೆರವಿನಿಂದಾಗಿ C B I, I T, ಇಡಿಗಳು ಅವರ ಕೈಯಲ್ಲೇ ಇದೆ. ಅವರೊಂದಷ್ಟೆಲ್ಲ ಕೇಸನ್ನ ಮುಚ್ಚಾಕ್ತಿದ್ದಾರೆ. ಇವತ್ತು ನ್ಯಾಯಾಲಯಗಳು ಕೂಡ ಎಲ್ಲೋ ಒಂದು ರೀತಿಯ ಹಣ ಉಳ್ಳವರ ಕಡೆನೇ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಈ ಹಿಂದೆ ನಮ್ಮ ಒಬ್ಬ ನ್ಯಾಯಮೂರ್ತಿಗಳು ಕೂಡ ಹೇಳಿದ್ದು ನಮ್ಗೆಲ್ರಿಗೂ ಆಗಾಗ್ಗೆ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾನೆ ಇರ್ತದೆ. ಇಂತಹ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿಗೆ ಏನೋ ಒಂದಿಷ್ಟು ರಿಲೀಫ್ ಸಿಕ್ಕಿರಬಹುದು. ಆದರೆ ಈ ರಿಲೀಫು ಕೊಟ್ಟಿರುವಂತದ್ದು ಅಥವಾ ಅವ್ರು ಯಾವುದೋ ದೇವಸ್ಥಾನಕ್ಕೆ ಹೋದ ತಕ್ಷಣ ಅವರಿಗೆ ನ್ಯಾಯ ಸಿಕ್ಬಿಡುತ್ತೆ, ಕರ್ಮ ಹೊರಟೋಗ್ಬಿಡುತ್ತೆ ಅನ್ನೋದೆಲ್ಲ ಸುಳ್ಳು. ಅವರವರು ಮಾಡಿದ ಕರ್ಮ ಅವರವರು ಅನುಭವಿಸ್ಬೇಕು. ಆ ಕರ್ಮದ ಭಾಗವಾಗಿಯೇ ಅವರು ಪರಸ್ಪರ ಈಗ ಬೈದಾಡ್ತಾ ಇದ್ದಾರೆ.
ಇದಲ್ಲದೆ ಈ ರಿಪ ಬಳ್ಳಾರಿ ರಿಪಬ್ಲಿಕ್ ಅನ್ನ ಹೊಡೆದಾಕ್ತವ್ರು ಇವತ್ತಿನ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಅವರು. ಸಿದ್ದರಾಮಯ್ಯ ಅವ್ರ ಮೇಲೆ ಇವ್ರಿಗೆ ಕೋಪ ಇರ್ಬೋದು. ಆ ಜನಾರ್ದನ ರೆಡ್ಡಿ ಅವರ ಒಂದು ರಿಪಬ್ಲಿಕ್ ನ ಹೊಡೆದಾಕಿದ್ರು. ಇವತ್ತು ಸಿದ್ದರಾಮಯ್ಯ ಅವರ ಗುಂಪಿಗೆ ಇವ್ರು ಹೋಗ್ಬಿಟ್ರೆ ಅನ್ನೋ ಭಯನೂ ಕಾಡ್ತಿರ್ಬೋದಾ ಇವತ್ತು ಗಾಲಿ ಜನಾರ್ದನ್ ರೆಡ್ಡಿ ಅವರು?
ಸಾಧ್ಯತೆ ಸಾಧ್ಯ ಇದೆ, ಸಾಧ್ಯ ಇದೆ. ಆದ್ರೆ ಅವರು ಹೇಳಿದ್ದಾರೆ ಹೋಗೋದಾದ್ರೆ ಹೋಗ್ಬೋದು ಅಂತ ಹೇಳಿ ಹೇಳಿದ್ದಾರೆ. ಅವರ ಮನಸ್ಸಿನ ಇಚ್ಛೆ, ಬಲವಾದಂತ ಇಚ್ಛೆ ಇಷ್ಟೇನೆ, ಬಳ್ಳಾರಿ ರಿಪಬ್ಲಿಕ್ ನನ್ನ ಕೈಯಲ್ಲಿರಬೇಕು ಅಂತ ಜನಾರ್ದನ್ ರೆಡ್ಡಿ, ಆ ಇದು ನನ್ನ ಕೈಗೆ ಹೋಗ್ಬೇಕು, ನನ್ನ ಕೈಲೇ ಇರ್ಬೇಕು ಅನ್ನುವಂಥದ್ದು ಶ್ರೀರಾಮುಲು. ಅದಕ್ಕೆ ನಾನು ಆಗ್ಲೇ ಹೇಳಿದ್ದು, ಆ ಮನುಷ್ಯನ ಆಸೆ ಹೇಗಿರುತ್ತೆ ಅಂದ್ರೆ, ಬಡತನಕ್ಕೆ ಉಂಬುವ ಆಸೆ, ಉಂಬುವುದಾದರೆ ಉಡುವ ಚಿಂತೆ, ಉಡುವುದಾದರೆ ಹೆಂಡಿರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ ಅಂತ ದಾಸರು ಹೇಳಿದ್ದಾರೆ. ಅದರ ನಂತರ ಬರುವಂಥದ್ದು ಕೀರ್ತಿಯ ಚಿಂತೆ. ಈಗ ಅದೆಲ್ಲ ದಾಟ್ಬಿಟ್ಟಿದ್ದಾರೆ. ಅದೆಲ್ಲ ದಾಟಿದ ನಂತರ ಇನ್ಯಾವುದಿದೆ? ಕೀರ್ತಿ ಚಿಂತೆ. ಅಂದ್ರೆ ನನ್ನನ್ನ ಜನ ಹೊಗಳಬೇಕು, ನಿಂದೆ ಅಂತ ಹೇಳಬೇಕು, ಆ ರೀತಿಯ ಪೈಪೋಟಿಗೆ ನಿಂತಿದ್ದಾರೆ. ತುಂಬಾ ಒಳ್ಳೆಯದು. ಇವರು ಅವ್ರು ಮಾಡಿರುವಂತಹ ಕೊಲೆ, ಅವ್ರು ಮಾಡಿರುವಂತಹ ಭೂಗಳ್ಳತನ, ಅವ್ರು ಮಾಡಿರುವಂತಹ ಭ್ರಷ್ಟಾಚಾರ ವಂಚನೆಗಳನ್ನ ಶ್ರೀರಾಮುಲು ಹೇಳಿ, ಶ್ರೀರಾಮುಲು ಮಾಡಿರುವಂತಹ ವಂಚನೆ, ಕೊಲೆ, ಕಳ್ಳತನ, ಪೆಟ್ರೋಲ್ ಕಳ್ಳ ಅನ್ನುವಂಥದ್ದು ಒಂದು ಹಿಂದೆ ಎಲ್ಲೋ ಆ ಒಂದು ವಿಚಾರ ಕೂಡ ಹೈಲೈಟ್ ಆಗಿತ್ತು. ಹಾಗಾಗಿ ಇಂಥವೆಲ್ಲವೂ ಕೂಡ ಜನಾರ್ದನ್ ರೆಡ್ಡಿ ಶ್ರೀರಾಮನ ಬಗ್ಗೆನೂ ಹೇಳಿ ಜನರಿಗೆ ಸತ್ಯ ಏನು ಅಂತ ಗೊತ್ತಾಗ್ಲಿ. ಈಗ ನಾನೇ ಹೇಳ್ಬಿಟ್ರೆ ಏ ನಿಮಗೆ ಗೊತ್ತೇನ್ರಿ, ಎಲ್ಲೋ ಹೇಳಿದ್ದು ಯಾರೋ ಹೇಳಿದ್ದು ಅಂತ ಅಂದ್ಬಿಡ್ತಾರೆ. ಪಾಪ ಅನುಭವಿಸಿದವ್ರು ಅವರವರೇ ಹೇಳ್ಬಿಟ್ರೆ ಇನ್ನೂ ಒಳ್ಳೇದಾಗತ್ತಲ್ಲ.
ಇಲ್ಲಿ ಒಂದ್ ಕಡೆ ಗಾಲಿ ಜನಾರ್ದನ್ ರೆಡ್ಡಿ ಪ್ರೆಸ್ ಮೀಟ್ ಮಾಡ್ತಾರೆ, ಒಂದ್ ಕಡೆ ಗಾಲಿ ಜನಾರ್ದನ್ ರೆಡ್ಡಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ.
ಅದು ಹೇಳ್ತಾರೆ ಅಂತ ಗೊತ್ತಿಲ್ಲ. ಆ
ಗಾಲಿ ಜನಾರ್ದನ್ ರೆಡ್ಡಿ ಪ್ರೆಸ್ ಮೀಟ್ ಮಾಡೋದ್ರ ಜೊತೆಗೆ ಅವ್ರು ಹೇಳ್ತಾ ಇದ್ದಾರೆ, D C M Shivakumar, D K Shivakumar ಆ ಸತೀಶ್ ಜಾರಕಿಹೊಳಿ ಅವ್ರನ್ನ ಕಟ್ ಹಾಕೋಕೆ ಇಲ್ಲಿ ರೆಡಿ ಆಗಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ಅವರು ಇವಾಗ ಏನು ಜನಾರ್ದನ ರೆಡ್ಡಿ ಅವ್ರಿಗೆ ಒಂದು ಒಂದು ಸಮುದಾಯದ ಸಪೋರ್ಟ್ ಇಲ್ಲ, ಯಾಕಂದ್ರೆ ಅವರು ತೆಲುಗು ಮಾತಾಡೋದು ಅಂತ ಕಾಣುತ್ತೆ ಮನೆಯಲ್ಲಿ. ಆ ರೆಡ್ಡಿ ಸಮುದಾಯ ಅಲ್ಲಿ ಅಲ್ಲಿಗಿಂತ ವಾಲ್ಮೀಕಿ ಸಮುದಾಯ ಮುಖ್ಯವಾಗಿ ಇವತ್ತು ಜನ ಏನು ಶ್ರೀರಾಮುಲು ಅವ್ರಿಗೆ ಸಪೋರ್ಟ್ ಇದೆ. ಈ ಇಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವ್ರ ಎನ್ಕಾಶ್ ಎನ್ಕ್ಯಾಶ್ ಮಾಡಕ್ ಹೊರಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದು ಇವರು ಪಕ್ಷ ಬಿಟ್ಟು ಬಂದ್ರೆ ಯಾರಿಗೆ ಎನ್ಕ್ಯಾಶ್, ಅಲ್ಲೇ ಇದ್ರೆ ಯಾರಿಗೆ ಅವರು ಕ್ಯಾಶ್ ಹಾಕ್ತಾರೆ?
ನೋಡಿ, ಇದು ಒಂದು ಬೇರೆ ರೀತಿಯ ಷಡ್ಯಂತ್ರವೂ ಇರ್ಬೋದು, ಬಿಜೆ ಬಿಜೆಪಿಯ ಷಡ್ಯಂತ್ರ ಅಥವಾ ತಂತ್ರಗಾರಿಕೆ ಇರಬಹುದು. ಈಗ ಏನಾದ್ರೂ ಮಾಡಿ ಒಕ್ಕಲಿಗ ಜನಾಂಗವನ್ನ ಎತ್ತಿಗಟ್ಟಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಒಂದಷ್ಟು ಜನ ಬೆಂಗಳೂರಿನಲ್ಲಿ, ನನಗೆ ಅದರ ಸೂಕ್ಷ್ಮತೆ ಅರಿವಿದೆ. ಏನು ಅಂತ ಹೇಳಿದ್ರೆ, ಒಕ್ಕಲಿಗ ಜನಾಂಗದ ಮೀಸಲಾತಿ ಸರಿಯಾಗಿ ಆಗಿಲ್ಲ, ಅಂದ್ರೆ ಜನಗಣತಿ, ಜಾತಿ ಗಣತಿ, ಹಾಗಾಗಿ ನೀವು ಅದು ಆಗಬಾರದು ಅಂತ ಹೇಳಿ ಒತ್ತಡ ಹಾಕೋದು ಶಿವಕುಮಾರ್ ಮೇಲೆ. ಇನ್ನೊಂದು ಕಡೆ ಜಾತಿ ಗಣತಿ ಮಾಡಿದ್ದಾಯ್ತು, ಅದನ್ನ ಜಾರಿಗೆ ತನ್ನಿ ಅಂತ ಹೇಳಿ ಹೇಳುವಂತಹ ಕೆಲಸವನ್ನ ಮತ್ತೊಂದು ಕಡೆ ಮಾಡಿಸ್ತಾ ಇದ್ದಾರೆ. ಈಗ ಬಿಜೆಪಿಯವರು ಎರಡೂ ಕಡೆಯಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ಇಕ್ಕಟ್ಟು ಕೊಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅದರ ಮುಂದುವರೆದ ಭಾಗ ಇದು ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಇತ್ತೀಚೆಗೆ ಮುಖ್ಯಮಂತ್ರಿ ಮತ್ತು ರಾಜ್ಯದ ಅಧ್ಯಕ್ಷ ಸ್ಥಾನ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ, ಇದೆರಡಕ್ಕೂ ಕೂಡ ಭಾರಿ ಚರ್ಚೆ ಆಗಿತ್ತು. ಆ ಚರ್ಚೆಯ ಸಂದರ್ಭದಲ್ಲಿ ಸಿಎಂ ಅಥವಾ ಅಧ್ಯಕ್ಷ ಸ್ಥಾನ ಜಾರಕಿಹೊಳಿ ಅವರಿಗೆ ಅನ್ನುವಂಥದ್ದು ಯಾವಾಗ ಬಂತೋ ಆ ಇದಕ್ಕೆ ಇದು ಪೂರಕವಾಗಿ ಒಂದಷ್ಟು ಒಳತಂತ್ರಗಾರಿಕೆಯನ್ನ ರೂಪಿಸಿರಬಹುದು ಅನ್ನುವಂಥದ್ದು, ಆ ರೂ ಅಂದ್ರೆ ಒಂದಕ್ಕೊಂದು ಜೋಡಿ ಆಗಿರಬಹುದು. ಆದ್ರೆ ಅವರೇ ಈ ಶಬ್ದಗಳನ್ನ ಬಿಟ್ಟು ಏನಾದ್ರೂ ಮಾಡಿದ್ರೆ, ಅವರನ್ನ ಹಿಂದೇಟ್ ಹಾಕಿದ್ರೆ ಅಥವಾ ಅವು ಪಕ್ಷವನ್ನು ಒಡೆಸ್ಲಿಕ್ಕೆ ಸಾಧ್ಯತೆ ಇದೆಯಾ? ಇದು ಇನ್ನೊಂದು ಹೊಸ ತಂತ್ರಗಾರಿಕೆ. ಹೇಗೆ ಮೂಡ ಬಿಟ್ಟು ಮೂಡ ಕೆಸರನ್ನ ಎರಚಿ ಸಿದ್ದರಾಮಯ್ಯನವ್ರಿಗೆ ಅವಮಾನ ಮಾಡಿ ರಾಜೀನಾಮೆ ಕೊಡಿಸ್ಬೇಕು ಅಂತ ಮಾಡಿದ್ರು, ಪ್ರತಿಫಲಿಸ್ಲಿಲ್ಲ. ಅದಾದ್ಮೇಲೆ ಜಾತಿ ಗಣತಿಯ ಹಿನ್ನೆಲೆಯನ್ನ ತಗೊಂಡು ಡಿ ಕೆ ಶಿವಕುಮಾರ್ ಶಿವಕುಮಾರ್ ಅವರಿಗೆ ಪೆನ್ ಕೊಡಿ, ಪೆನ್ ಕೊಟ್ರೆ ನಾನ್ ಮಾಡ್ತೀನಿ ಅನ್ನುವಂಥದ್ದನ್ನ ಅವತ್ತು ಅವ್ರು ಹೇಳಿದ್ರು. ಅದನ್ನೇ ತಗೊಂಡು ಬೇಕಾದಷ್ಟು ಸಲಿ ಚರ್ಚೆ ಮಾಡಿದ್ರು, ಅದು ಆಗ್ಲಿಲ್ಲ. ಈಗ ಈ ರೀತಿ ಏನಾದ್ರೂ ಮಾಡ್ಬೋದಾ, ಏನಾದ್ರೂ ಮಾಡಿ ಕಾಂಗ್ರೆಸ್ ಪಕ್ಷವನ್ನ ಒಡಿಬೇಕು ಅನ್ನುವಂಥ ತಂತ್ರಗಾರಿಕೆಯಲ್ಲಿ ಒಂದು ಭಾಗ ಇದು ಇದ್ರೂ ಇರಬಹುದು. ಅದೇನಂತ ಇದೇನು ಆಗೋದಿಲ್ಲ.
ಒಟ್ಟಾರೆ ಬಿಜೆಪಿ ಅಂದ್ರೆ ಏನಂದ್ರೆ ಆ, ನಮ್ಮ ದೇಶಕ್ಕೆ ಒಂದು ಆಡಳಿತ ಕೊಡ್ಬೇಕು, ಒಳ್ಳೆ ಒಂದು ಜನರಿಗೆ ಒಂದು ನೆನಪಿಲ್ ಇರುವಂತಹ ಒಂದು ಶಿಕ್ಷಣ ಅವನ್ನೆಲ್ಲ ಕೊಡ್ಬೇಕು ಅನ್ನೋದಕ್ಕಿಂತ ಬರೀ ತಂತ್ರಗಾರಿಕೆ, ಜನರ ದುಡ್ಡು ದೋಚೋದು, ತಂತ್ರಗಾರಿಕೆ ಮಾಡ್ಕೊಂಡಿರೋದು, ಅವ್ರು ಮಾತ್ರ ಮಜಾ ಮಾಡ್ತಾ ಇರೋದು. ಬಿಜೆಪಿ ಅಂದ್ರೆ ಪಕ್ಷ ಮಜಾ ಮಾಡೋ ಪಕ್ಷ ಅಂತ ಹೇಳಿ ಹೆಸರು ಬದಲಾಯಿಸಿದ್ರೆ ಒಳ್ಳೇದು. ಒಟ್ಟಾರೆ ಇವ್ರು ಮಜಾ ಮಾಡಕ್ಕೆ ಬೇರೆಯವ್ರ ಪಕ್ಷದಲ್ಲಿ ಅವ್ರನ್ನೆಲ್ಲ ಎಳೆದು ಆ ಪ್ರಜಾತತ್ವ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ವೀಕ್ ಮಾಡಕ್ಕೆ ಹೊರಟಿದ್ದಾರೆ. ಅದ್ರ ಮುಂದಿನ ಭಾಗದ ವಿಚಾರಗಳನ್ನ ನೆಕ್ಸ್ಟ್ ಮಾತಾಡ್ತೀವಿ. ಯಾಕಂದ್ರೆ one election one nation one ಎಲೆಕ್ಷನ್ಗೂ ಸಹ ರೆಡಿ ಆಗಿದ್ದಾರೆ. ಅದನ್ನು ಸಹ ಹನುಮೇಗೌಡರ ಜೊತೆ ಚರ್ಚೆ ಮಾಡ್ತೀವಿ ಮುಂದಿನ ಎಪಿಸೋಡ್ಗಳಲ್ಲಿ. ಅಲ್ಲಿವರೆಗೂ SION kannadaವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ ಸರ್.
ನಮಸ್ಕಾರ.
ಸಿಯಾನ್ ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.